ನಾನು ನಂದಿನಿ ಖ್ಯಾತಿಯ ವಿಕಿಪೀಡಿಯಾ ವಿಕಾಸ್ ವಿಡಿಯೋ ಡಿಲೀಟ್ ಮಾಡಿಸಿದ ಪೊಲೀಸರು. ಡ್ರಗ್ಸ್ ಪದ ಬಳಸಿ ವಿಡಿಯೋ ಮಾಡಿದ್ದ ವಿಕಿಪೀಡಿಯಾ ವಿಕಾಸ್. ಇದನ್ನ ತನ್ನ ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ ಹಂಚಿಕೊಂಡಿದ್ದ ವಿಕಾಸ್. ವಿಡಿಯೋದಲ್ಲಿ ಡ್ರಗ್ಸ್ ಪದ ಬಳಕೆ ಮಾಡಿದ್ದಕ್ಕೆ ಸಾರ್ವಜನಿಕರೊಬ್ಬರ ಆಕ್ಷೇಪ. ಕಾಮೆಂಟ್ ಮಾಡಿ ಡ್ರಗ್ಸ್ ಪದ ಬಳಕೆಗೆ ಆಕ್ಷೇಪ. ಈ ಬಗ್ಗೆ ಬೆಂಗಳೂರು ಪೊಲೀಸ್ ಸೋಷಿಯಲ್ ಮೀಡಿಯಾ ವಿಂಗ್ನಿಂದ ಪರಿಶೀಲನೆ ಮಾಡಿ ಬೈಯಪ್ಪನಹಳ್ಳಿ ಪೊಲೀಸರಿಗೆ ಸೂಚನೆ. ಬೈಯಪ್ಪನಹಳ್ಳಿ ಪೊಲೀಸರಿಂದ ವಿಡಿಯೋ ಪರಿಶೀಲನೆ ಮಾಡಿ ವಿಡಿಯೋ ಡಿಲೀಟ್ ಮಾಡುವಂತೆ ಸೂಚನೆ. ಫೋನ್ ಮೂಲಕ ವಿಕಾಸ್ಗೆ ಸೂಚನೆ ನೀಡಿ ವಿಡಿಯೋ ತೆಗೆಸಿದ ಪೊಲೀಸರು. ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.